ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಕೊನೆಗೂ ಬಿದ್ದಿತು ಜನರ ಕೂಗು ಸರ್ಕಾರದ ಕಿವಿಗೆ. ಸಿಂದಗಿ ಎಂಟುನೂರ ನಲವತ್ತೆರಡು ಹೋರಾಟ ಹಿಂಪಡೆದ ಹೋರಾಟಗಾರರು ಸುದ್ದಿಗೋಷ್ಠಿ ಮಾಡಿ ಘೋಷಣೆ. ಸಿಂದಗಿಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಜನರ ಕೂಗು ಸರ್ಕಾರದ ಕಿವಿಗೆ ಎಂಬ ಎಂಬತ್ನಾಲ್ಕು ಕುಟುಂಬಗಳ ಹೋರಾಟ, ನಾವು ನಮ್ಮ ಹಕ್ಕು ಪಡೆದೇ ಪಡೆಯುತ್ತೇವೆ ಎಂದು ಹಲವು ದಿನಗಳಿಂದ ಧರಣಿ ಕೂತಂತಹ ಸತ್ಯಾಗ್ರಹ ಕೊನೆಗೂ ಅಂತ್ಯಗೊಂಡಿದೆ. ಖಾಸಗಿ ಜಮೀನು ಖರೀದಿಸಿ ಸಂಪೂರ್ಣ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುತ್ತೇನೆ ಎಂದು ಶಾಸಕರು ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ ನಾವು ಈ ಹೋರಾಟ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ ಎಂದು ರಾಕೇಶ್ ಕಾಂಬ್ಳೆ ಹೇಳಿದರು. ಶಾಸಕರು ನಿನ್ನೆ ರಾತ್ರಿ ಬಂದು ನಾನು ನಿಮಗೆ ಎಲ್ಲಾ ರೀತಿಯ ಸಹಾಯ ಸೌಕರ್ಯಗಳನ್ನು ಕಲ್ಪಿಸಿಕೊಡುತ್ತೇನೆ, ನೀವು ಪ್ರತಿಭಟನೆ ಕೈಬಿಡಿ ಎಂದು ಭರವಸೆ ನೀಡಿದ ನಂತರ ನಾವು ಇಂದಿಗೆ ಈ ಪ್ರತಿಭಟನೆಯನ್ನು ಅವರ ಮಾತಿನ ಮೇಲೆ ವಿಶ್ವಾಸವಿಟ್ಟು ಕೈಬಿಡುತ್ತಿದ್ದೇವೆ ಎಂದು ಹೋರಾಟಗಾರ್ತಿ ಫಾತಿಮಾ ಹೇಳಿದರು. ಭೀಮಾಶಂಕರ್ ರತ್ನಾಕರ್ ಮಾತನಾಡಿ, ಬಂದಾಳ್ ರಸ್ತೆಯಲ್ಲಿ ಜಮೀನು ಖರೀದಿ ಮಾಡಿ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕಲ್ಪಿಸಿಕೊಡುತ್ತೇನೆ ಎಂದು ಶಾಸಕರು ಹೇಳಿದ್ದಾರೆ. ಆದ ಕಾರಣ ಯಾವ ರಾಜಕೀಯ ಒತ್ತಡವಿಲ್ಲದೆ ನಾವು ನಮ್ಮ ಸ್ವ ಇಚ್ಛೆಯಿಂದ ಇಂದು ಈ ಹೋರಾಟ ಕೈಬಿಡುತ್ತಿದ್ದೇವೆ ಎಂದು ಮಾತನಾಡಿದರು.
ಏನದ ಅವ್ರು ಇವತ್ತು ಹದಿನಾಲ್ಕು ದಿನದ ಹೋರಾಟ. ಇವತ್ತು ಏನು ಸಂಬಂಧಪಟ್ಟ ಸಂಬಂಧಪಟ್ಟ ಶಾಸಕರು, ಸಂಬಂಧಪಟ್ಟ ಎಲ್ಲ ಕೂಡಿ ಇವತ್ತು ಒಂದು ಸುತ್ತ ನಿರ್ಧಾರ ತೊಗೊಂಡು ಇವತ್ತು ನಾವು ಒಂದು ಆ ಪ್ರೈವೇಟ್ ಜಮೀನನ್ನು ತೊಗೊಂಡು ಆ ಜಮೀನಿಗೆ ನಾವು ಒಂದು ಸೈಟ್ ಮಾಡಿ ನಾವು ಒಂದು ಒಂದು ಬೇರೆ ಒಂದು ಇಂಪ್ರೂವ್ ಮಾಡ್ಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ಒಂದು ತೀರ್ಮಾನ ತೊಗೊಂಡಿವಿ. ಅದಕ್ಕೆ ಈ ಒಂದು ತೀರ್ಮಾನನೇ ನಮ್ಮ ಎಲ್ಲ ಹೋರಾಟಗಾರ ತೀರ್ಮಾನ ಆಗಿ ಈ ಹೋರಾಟವನ್ನು ಇವತ್ತು ಒಂದು ಕೈ ಬಿಡ ಕೈ ಬಿಡ್ತಾ ಇದ್ದೇವೆ. ಯಾಕಂದರೆ ಹೋರಾಟ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ, ನಮ್ಮ ಹೋರಾಟಕ್ಕೆ ಫಲ ಸಿಕ್ಕಿದೆ, ನಮ್ಮ ಹೋರಾಟಕ್ಕೆ ಒಂದು ಸಂಪೂರ್ಣವಾಗಿ ಬೆಂಬಲದಿಂದ ನಮ್ಮ ನ್ಯಾ ನಮಗೆ ನ್ಯಾಯಬದ್ಧವಾಗಿ ನ್ಯಾಯವನ್ನು ಕೊಟ್ಟಿದ್ದಾರೆ. ಶಾಸಕರು ಕೂಡ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಾರವನ್ನು ಹಾಕಿ ಮತ್ತು ಎಲ್ಲ ಸಂತ್ರಸ್ತರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಹೇಳಿ ಇವತ್ತು ಪರಿಹಾರ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಮತ್ತು ಸಂಬಂಧಪಟ್ಟ ಶಾಸಕರು ಕೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅವ್ರಿಗೆ ಇದು ಆಗಲಿಲ್ಲ, ಆಗ್ಲಾರ್ದಂಗ ಆಗನ ನಮ್ಮ ಮನೆಗಳು ಹೋದು ಹೋದ ಬಳಕ ನಾವು ಹದಿನಾಲ್ಕು ದಿವ್ಸ ತನಕ ಇಲ್ಲಿ ಕೂತೇವು. ಕೂತ ಬಳಕ ಅವ್ರಿಗೇನೋ ಅನುಕಂಪ ಬಂದ್ ಕೇಸಿಂದ್ರ ನಮಗೆ ಸಹಾಯ ಮಾಡ್ಯಾರಿ. ಮಾಡಿ ಕೇಸಿಂದ್ರ ನಮ್ಗೆ ಅಲ್ಲಿ ಒಂದು ಜಾಗ ತೊಗೊಳಕ್ಕೂ ಒಂದು ಸ್ವಲ್ಪ ಸಹಾಯ ಮಾಡ್ಯಾರ. ಮತ್ತು ಆಮೇಲೆ ನಮಗೆ ಏನು ಸೌಕರ್ಯ ಬೇಕು ಎಲ್ಲ ಮಾಡಿ ಕೊಡ್ತೀನಿ ಅಂತ ಹೇಳಿ ಕೇಸಿಂದ್ರ ನಿನ್ನೆ ರಾತ್ರಿ ಬಂದು ಹೇಳಿ ಮತ್ತು ಜವಾಬ್ದಾರಿ ಹೊತ್ಕೊಂಡಾರಿ. ಮತ್ತು ರೋಡ, ಗಟರ, ನಮಗೆ ಲೈಟಿನ ವ್ಯವಸ್ಥೆ ಎಲ್ಲ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿ ಅಂಗನವಾಡಿ ಮಾಡ್ತೀನಿ ಅಂದಾರಿ. ಮತ್ತು ಸಬ್ಸಿಡಿ ಲೋನ್ ಹಾಕಿ ಕೊಡ್ತೀನಿ ಅಂದಾರ. ಅದಕ್ಕಾಗಿ ನಾವು ಒಪ್ಕೊಂಡಿವ್ರಿ. ನಮ್ಮದು ಇದು ಹಿಂದೆ ತೊಳಗತ್ತೀವಿ ನಾವು.
ಖಾಸಗಿ ಜಮೀನಿದೆ, ಆ ಜಮೀನು ನಾವು ಸರ್ವೆ ನಂಬರ್ ಏನ ಇದು ಮಾಡಿದ್ದು ಸರ್. ಸರ್ವೆ ನಂಬರ್ ಹೆಗ್ಗಣದೊಡ್ಡಿ ಸರ್ ಸ್ಕೂಲ್ ಬಲ್ರಿ.
ಹಾಂ ಸರ್, ಎರಡೂವರೆ ಎಕರೆ ಸರ್. ಎರಡೂವರೆ ಎಕರೆ ಜಮೀನನ್ನ ನಾವು ಗುರುತಿಸ್ಕೊಂಡಿದ್ದೀವಿ. ಆ ಜಮೀನಿಗೆ ಸಂಬಂಧಪಟ್ಟಂಗ ಇವತ್ತು ಶಾಸಕರು ನೀವೇನಾರ ಮಾಡಿ, ನಿಮ್ಮ ಬೇಡಿಕೆ ನಾವು ಭದ್ರದೀವಿ. ನಾನು ನನ್ನ ಕಡೆಯಿಂದ ನಿಮಗೆ ಒಂದು ಮೂವತ್ತು ಲಕ್ಷ ರೂಪಾಯಿಗಳು ಆರ್ಥಿಕವಾಗಿ ಸಹಾಯ ಮಾಡ್ತೀನಿ. ಅದ್ರ ಜೊತೆಗೆ ಆ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಆ ಜಮೀನು ಏನೇ ಮಾಡಿಸ್ಕೊಡುವುದಾಗಿರ್ಬೋದು, ಏನೇ ಮಾಡಿಸಿ ಪ್ಲಾಟ್ ಹಾಕಿ ನಿಮಗೆ ಮೂಲಭೂತ ಸೌಕರ್ಯ ಆಗಿರ್ಬೋದು, ಆ ಸ್ಥಳಕ್ಕೆ ನೀವು ಹೋಗ್ಲಕ್ಕ ಸಾರಿಗೆ ಸಂಪರ್ಕ ಆಗಿರ್ಬೋದು, ಅದರ ಜೊತೆಗೆ ನಿಮ್ಮ ಮಕ್ಕಳಿಗೆ ಕಲೀಲಿಕ್ಕೆ ಅಂಗನವಾಡಿ ಅಂಗನವಾಡಿ ನಿಮಗೆ ಒದಗಿಸಿಕೊಡ್ತೀನಿ. ಅದರ ಜೊತೆಗೆ ನೀವು ಏನು ಈಗ ಮೂಲ ಆಸ್ತಿಯನ್ನ ಡೆಮೊಲಿಷನ್ ಮಾಡಿದ್ದಾರೆ, ಅದನ್ನ ಸಂಬಂಧಪಟ್ಟ ಸಚಿವರ ಬಳಿ ಮತ್ತು ಮುಖ್ಯಮಂತ್ರಿಗಳ ಬಳಿ ಕರ್ಕೊಂಡು ನಿಮ್ಮ ನಿಮ್ಮದೊಂದು ನಿಯೋಗವನ್ನ ಕರ್ಕೊಂಡು ಹೋಗ್ತೀನಿ. ಹೋಗಿ ಅಲ್ಲಿ ನಿಮಗೆ ಪರಿಹಾರ ಕೊಡಿಸುವಂತ ಮೂಲ ನಿವೇಶನದ ಬಗ್ಗೆ ಪರಿಹಾರ ಕೊಡಿಸುವಂತ ವ್ಯವಸ್ಥೆ ಸ ಪ್ರಯತ್ನನೂ ಮಾಡ್ತೀನಿ. ಅದರ ಜೊತೆಗೆ ಈಗ ನೀವೇನು ಎಂಬತ್ನಾಲ್ಕು ಕುಟುಂಬಗಳಿದ್ದೀರಿ, ಆ ಎಂಬತ್ನಾಲ್ಕು ಕುಟುಂಬಗಳಿಗೆ ಸರ್ಕಾರದಿಂದ ಒಂದು ಸಬ್ಸಿಡಿ ದಾಯ ಸಹಾಯಧನವಾಗಿ ಸಬ್ಸಿಡಿ ಸಹಾಯಧನವಾಗಿ ಆ ಎಂಬತ್ತು ಕುಟುಂಬಗಳಿಗೆ ಸರ್ಕಾರದಿಂದ ಮನೆಗಳ ಕೊಡಿಸುವಂತ ವ್ಯವಸ್ಥೆನೂ ಮಾಡ್ತೀನಿ ಅಂತ ಹೇಳಿ ಹೇಳ್ಯಾರ ಸರ್. ಅಲ್ಲಿ ಹೇಳ್ತೀನಿ.
ಈಗ ನಿಮ್ದೊಂದು ಮುಖ್ಯ ಬೇಡಿಕೆ ಇತ್ತು, ಅದೇ ಜಾಗ ಪುನರ್ ಪರಿಶೀಲನೆ ಮಾಡಿಸ್ಬೇಕಂತೇಳಿ.
ಹೌದು ಸರ್, ಹೌದು ಸರ್.
ಆ ವಿಚಾರದಾಗ ಏನಾಯ್ತು?
ಆ ವಿ ಹಾಗಾಗಿ ಈಗ ಅದು ಇನ್ನೂ ಕೋರ್ಟಿಂದ ಕ್ಲಿಯರ್ ಆಗಿಲ್ಲ. ಕೋರ್ಟಿಂದ ಯಾವ ಹಂತದೊಳಗೆ ಕ್ಲಿಯರ್ ಆಗಿದೆಯಪ್ಪ ಅಂತಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅದನ್ನ ಅಧಿಕಾರಿಗಳು ಕ್ಲಿಯರೆನ್ಸಿ ಮಾಡಿದ್ದಾರೆ. ತದನಂತರ ಆ ಖಾಸಗಿ ವ್ಯಕ್ತಿ ಇನ್ನೂ ಕ್ಲಿಯರೆನ್ಸಿ ಮಾಡ್ಕೊಂಡಿಲ್ಲ ಆಸ್ತಿ. ಅವ್ರು ಯಾವ ವಿಚಾರಕ್ಕೆ ಕೋರ್ಟಲ್ಲಿ ಇನ್ನೂ ಡೇಟ್ ಇದೆ ಗೊತ್ತಿಲ್ಲ. ಅದನ್ನ ಕ್ಲಿಯರ್ ಆದ ತಕ್ಷಣ ಅದನ್ನ ಏನು ಸರ್ವೆ ಮಾಡಿಸುವಂತ ವ್ಯವಸ್ಥೆ ಆಗಿರ್ಬೋದು, ನಾವು ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಮಾಡಿ ಅದನ್ನ ಏನು ನಿಷ್ಪ ತನಿಖೆ ಮಾಡಿಸ್ತಾ ಹೇಳಕ್ಕೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಸರ್.
ಇವತ್ತು ಹೋರಾಟ ಇಂಪಾರ್ಟ್ ಮಾಡತ್ತಾರಲ್ಲ ಎಲ್ಲರೂ ಒಂದ್
ಹಾ, ಎಲ್ಲರ ಒಪ್ಪಂದ ಮೇರೆಗೆ ಮತ್ತು ಶಾಸಕರು ನಾವು ಒಪ್ಪಂದದ ಮೇರೆಗೆ
ಇದಕ್ಕೇನಾದ್ರು ರಾಜ ರಾಜಕೀಯ ಒತ್ತಡ ಏನಾದ್ರು ಇದೆ ಅಂತ ಹೋರಾಟ? ಯಾಕಂತಂದ್ರ ನಿಮ್ಗೆ ಅದೇ ಜಾಗ ಬೇಕಂತೇಳಿ ಹೋರಾಟ ಇತ್ತು.
ಸರ್.
ಇದು ದಿಢೀರನೆ ಏಕದಮ್ ಹೋರಾಟ ಇದು ಮಾಡಿದ್ರೆ ರಾಜಕೀಯ ಏನಾದ್ರು ಒತ್ತಡ ಇದೆ ಅಂತ.
ಇಲ್ಲಿ ಒತ್ತಡ ಅಂತಕ್ಕಂಥ ವಿಚಾರವೇ ಬರಲ್ಲ ಸರ್. ಶಾಸಕರು ನಾವು ಅದೇ ಸ್ಥಳ ಬೇಕು ಅಂತ ಒಂದು ವಿಚಾರವನ್ನು ಕಟಬದ್ ಭದ್ರವಾಗಿ ಇದ್ದೇವೆ ನಾವು. ಇದು ನಮ್ಮ ಹಂತದೊಳಗಿತ್ತು. ಯಾವ ಹಂತದೊಳಗೆ ಸಿಂದಗಿ ಗ್ರೌಂಡ್ ಇತ್ತು. ಅವ ಅಲ್ಲಿವರೆಗೂ ನಾವು ಏನದ ಆ ಸ್ಥಳನೇ ನಮಗೆ ಬೇಕಂತ ಹೇಳಿ ಈಗ ಆ ಆಸ್ತಿ ವಿಚಾರವಾಗಿ ಸರ್ಕಾರದ ಲೆವೆಲಿಗೂ ಸರ್ಕಾರ ಗಮನ ಸೆಳೆಯುವಂತ ವ್ಯವಸ್ಥೆ ಆದ ನಂತರ ನಾವು ಆಸ್ತಿ ವಿಚಾರವಾಗಿ ಕೈ ಬಿಟ್ಟಿದ್ದೀವಿ, ತಾತ್ಕಾಲಿಕವಾಗಿ ಕೈ ಬಿಟ್ಟಿದ್ದೀವಿ. ಮುಂದೆ ಆ ಆಸ್ತಿ ವಿಚಾರವಾಗಿ ನಾವು ಈಗ ಸದ್ಯಕ್ಕೆ ಏನು ಬೇರೆ ಕಡೆ ಸ್ಥಳಾಂತರ ಆಗ್ತೀವಿ, ಅದಾದ ನಂತರ ನಮ್ಮದೇ ಆದಾಗಿರ್ತಕ್ಕಂಥ ಒಂದು ನಿಯೋಗವನ್ನು ತಗೊಂಡು ಆ ಆಸ್ತಿ ವಿಚಾರವಾಗಿ ನಾವು ಡೆಮಾಲಿಷನ್ ಆದ ಪರಿಹಾರ ಆಗಿರ್ಬೋದು, ಯಾವುದೇ ರೀತಿ ಆ ಹಕ್ಕನ್ನು ನಾವು ಹೊಳ್ಳಿ ಪಡಿಬೇಕಂತಕ್ಕಂಥ ವಿಚಾರದ ಜೊತೆಗೆ ನಾವು ಮುಂದೊಂದು ನಿಯೋಗ ತಗೊಂಡು ನಾವು ಕಾನೂನು ಹೋರಾಟನೂ ಮಾಡ್ತೀವಿ ಅಂತಕ್ಕಂಥ ವಿಚಾರನೂ ನಮ್ಮಲ್ಲಿ ಇದೆ ಸರ್. ಅದಕ್ಕೆ ಎಲ್ಲರ ಸಹಮತನೂ ಸಹಿತ ಇದೆ ಸರ್.
ರವಣ್ಣ, ವಿಡಿಯೋ ಹಾಕು, ಫೋಟೋ ಹಾಕು, ಒಳ್ಳೆ ಸುದ್ದಿ ಮಾಡುವ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಮಾನತೆಯ ಹರಿಕಾರ ಡಾಕ್ಟರ್